ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ರು ಗುರುಗಳ ಹತ್ರ ಹೋದ್ರು. ಹೋಗಿ ಹೇಳಿದ್ರು, ಗುರುಗಳೇ ನಮ್ ಫ್ರೆಂಡ್ ಒಬ್ರು ಇದಾರೆ, ಪಾಪ ತುಂಬಾ ಒಳ್ಳೆ ಮನುಷ್ಯ, ಯಾವಾಗ್ಲೂ ಬೇರೆಯವ್ರಿಗೆ ಹೆಲ್ಪ್ ಮಾಡ್ಬೇಕು ಅಂತಲೇ ಯೋಚನೆ ಮಾಡ್ತಿರ್ತಾರೆ, ಹೆಲ್ಪ್ ಮಾಡ್ತಾರೆ ಕೂಡ, ಆಮೇಲೆ ಯಾರ ಹತ್ರ ಜೋರಾಗಿ ಮಾತಾಡೋದು ಇಲ್ಲ ಪಾಪ. ಆದ್ರೆ ಎಲ್ಲಾರು ಅವ್ರಿಗೆ ತೊಂದರೆ ಕೊಡ್ತಾರೆ, ಅವ್ರ ಮನ್ಸಿಗೆ ಬೇಜಾರ್ ಮಾಡ್ತಾ ಇರ್ತಾರೆ. ಅವ್ರು ನೋಡಿದ್ರೇನೆ ಅಯ್ಯೋ ಅನ್ಸುತ್ತೆ ಪಾಪ, ನೋಡಿದ್ರೆ ಅವ್ರು ನೋಡಿದ್ರೆ ಅಷ್ಟು ಒಳ್ಳೆಯವರು, ಆದ್ರೆ ಯಾಕೆ ಎಲ್ಲಾರು ಪಾಪ ಇಷ್ಟೊಂದು ಅವ್ರ ಮನ್ಸಿಗೆ ಬೇಜಾರ್ ಮಾಡ್ತಾರೆ, ತೊಂದರೆ ಕೊಡ್ತಾರೆ? ಒಳ್ಳೆಯವ್ರಿಗೆ ಇದು ಕಾಲ ಅಲ್ವೇನೋ ಅನ್ಸುತ್ತೆ ಅಲ್ವಾ ಗುರುಗಳೇ? ಗುರುಗಳು ಒಂದ್ಸರಿ ಮುಖ ನೋಡಿದ್ರು, ಸ್ಮೈಲ್ ಮಾಡಿದ್ರು, ಇಲ್ಲೆಲ್ಲ ಹುಡುಕಿದ್ರು. ಸೈಡಲ್ಲಿ ಒಂದ್ ಕಡ್ಡಿ ಇತ್ತು, ಒಂದು ಒಂದ್ ಸಣ್ಣ ಕಡ್ಡಿ ಅವ್ರ ಕೈಲಿ ಕೊಟ್ರು. ಕೊಟ್ಬಿಟ್ಟು ಈ ಕಡ್ಡಿ ತಗೊಳ್ಳಿ, ಒಂಚೂರು ಕಚ್ಚಿ ನೋಡೋಣ. ಸರಿ, ಆ ಕಡ್ಡಿ ತಗೊಂಡ್ರು ಅವರು ಕಚ್ಚಿದ್ರು. ಇವ್ರಂದ್ರು ಪರವಾಗಿಲ್ಲ ಅಗಿರಿ. ಒಂದ್ ಚೂರು ಅಗಿಯಕ್ಕೆ ಹೋದ್ರವ್ರು ಮುಖ ಎಲ್ಲ ಸಿಂಡ್ರಿಸ್ಕೊಂಡು ಆ ಕಡ್ಡಿನ ಬಿಸಾಕಿ ಥೂ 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 ಅಂತ ಉಗಿಯಕ್ ಶುರು ಮಾಡಿದ್ರು. ಏನ್ ಗುರುಗಳ ಇದು, ಇಷ್ಟೊಂದ್ ಕಹಿ ಇದೆ, ಬೇವಿನ ಕಡ್ಡಿ ಕೊಟ್ಟಿದ್ದೀರಲ್ಲ ಅಗಿಯಕ್ಕೆ, ಇದು ಯಾರಾದ್ರೂ ತಿನ್ನಕ್ಕಾಗತ್ತಾ ಹೇಳಿ? ಗುರುಗಳಂದ್ರು ಅರ್ಥ ಆಯ್ತಲ್ಲಪ್ಪ, ಪಾಪ ಕಹಿ ಆಯ್ತು ಅನ್ಸುತ್ತೆ, ಬಾಯೆಲ್ಲ ಇರುವ ನಿಮಿಷ ಅಂತ ಪಕ್ಕದಲ್ಲಿ ಒಂಚೂರು ಕಬ್ಬು ಇಟ್ಕೊಂಡಿದ್ರು. ಆ ಕಬ್ಬು ಕೊಟ್ರು. ಕೊಟ್ಬಿಟ್ಟು ಕ ಇದನ್ನ ಕಚ್ಚಿ ತಿನ್ನೋ ಒಂದ್ ಸ್ವಲ್ಪ ಸಿಹಿ ಎಲ್ಲ ಸರಿ ಹೋಗುತ್ತೆ. ಸರಿ, ಆ ಕಬ್ಬು ತಗೊಂಡು ಅವರು ಚೆನ್ನಾಗಿ ಕಚ್ಚಿ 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 ರಸ ಹೀರ್ಕೊಂಡು ತಿನ್ನಕ್ ಶುರು ಮಾಡಿದ್ರು. ಆದ್ಮೇಲೆ ಗುರುಗಳು ಕೇಳಿದ್ರು, ಇನ್ ಸ್ವಲ್ಪ ಕಬ್ಬು ಕೊಡ್ಲಾ? ಇವ್ರಂದ್ರು, ಹೌದು ಗುರುಗಳೇ, ಇನ್ನೂ ಕಹಿ ಹೋಗ್ತಾ ಇಲ್ಲ, ಕಡಿ ಕೊಡಿ ಕಬ್ಬು, ಪರವಾಗಿಲ್ಲ ತಿಂತೀನಿ. ಸೊ ಇನ್ ಸ್ವಲ್ಪ ಕಬ್ಬು ಕೊಟ್ರು, ಅದನ್ನು ಇವ್ರು ತಿಂದ್ಬಿಟ್ರು. ಗುರುಗಳು ಹೇಳಿದ್ರು, ಅರ್ಥ ಆಯ್ತಾ ನಿಮ್ಗೆ? ಫಸ್ಟ್ ಆ ಬೇವಿನ ಕಡ್ಡಿ ಕೊಟ್ಟೆ ಅಲ್ಲ, ನೀವು ಅದನ್ನ ಕಚ್ಚಲಿಲ್ಲ, ಅದಕ್ಕೇನು ತೊಂದರೆನೂ ಕೊಡ್ಲಿಲ್ಲ, ಪಾಪ ಸುಮ್ನೆ ಬಿಟ್ಬಿಟ್ರಿ, ಒಂಚೂರು ಕಚ್ಚಿಬಿಟ್ಟು. ನಾನು ಆಮೇಲೆ ಈ ಕಬ್ಬಿನ ಚೂರು ಕೊಟ್ಟೆ, ಸಿಹಿಯಾಗಿತ್ತಲ್ಲ, ಎಷ್ಟು ಕಚ್ಚಿ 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 ಅದನ್ನ ತಿಂದ್ರಲ್ಲ, ಅದಕ್ಕೆ ಹಿಂಸೆ ಕೊಟ್ರಿ ಅಲ್ವಾ? ನಿಮ್ಗೆ ಅನ್ಸಲ್ವಾ? ಕಬ್ಬು ಕಹಿಯಾಗಿದ್ದಿದ್ರೆ ಬಹುಶಃ ನೀವು ಅಷ್ಟೊಂದ್ಸರಿ ಕಚ್ತಾ ಇರ್ಲಿಲ್ವೇನೋ ಅಲ್ವಾ? ಅಷ್ಟೊಂದು ಅದನ್ನ ಆ ಕಚ್ಚಿ ಕಚ್ಚಿ ಜಗ್ಗಿ ಅದಕ್ಕೆ ಹಿಂಸೆ ಕೊಡ್ತಾ ಇರ್ಲಿಲ್ವೇನೋ ಅಲ್ವಾ? ತಿಳ್ಕೊಳ್ಳಿ, ಒಳ್ಳೆಯವರು ಈ ಕಬ್ಬಿನ ರೀತಿ ಸಿಹಿಯಾಗಿರ್ತಾರೆ, ಆದ್ರಿಂದ ಎಲ್ಲರೂ ಅದರ ಕಡೆನೆ ಸುತ್ಕೊಳ್ತಾರೆ. ಆ ಸಿಹಿ ಇದೆಯಲ್ಲ, ಹೇಗೂ ಇವ್ರೇನು ಮಾಡಲ್ಲ, ಕೆಟ್ಟದ್ ಮಾಡಲ್ಲ, ತೊಂದರೆ ಕೊಡಲ್ಲ ಅಂತ ಗೊತ್ತು. ಆದ್ರಿಂದ ಎಲ್ಲರೂ ಅವರ ಪ್ರಯೋಜನ ಪಡ್ಕೋತಾರೆ. ಆ ಪ್ರಯೋಜನ ಪಡ್ಕೊಳ್ಳುವಾಗ ಅವ್ರಿಗೆ ಮನಸ್ಸಿಗೂ ಕೂಡ ನೋವು ಉಂಟು ಮಾಡ್ತಾರೆ. ಆದರೆ ಸಿಹಿಯಾಗಿರುವುದು ಕಬ್ಬಿನ ತಪ್ಪಲ್ಲ, ಹಾಗೆ ಒಳ್ಳೆಯವರಾಗಿರುವುದು ಅವರ ತಪ್ಪಲ್ಲ. ಸಿಹಿಯಾಗಿರುವುದು ಕಬ್ಬಿನ ಗುಣ, ಹಾಗೆ ಒಳ್ಳೆಯವರಾಗಿರುವುದು ಅವರ ಗುಣ. ಆದ್ರಿಂದ ಅವ್ರ ಗುಣ ಅವ್ರು ಬಿಡೋದ್ ಬೇಡ. ಹಾಗೆ ಬೇವಿನ ತರ ಇದ್ ಕಹಿ ಇರುತ್ತಲ್ಲ, ಅವ್ರ ಹತ್ರ ಯಾರೂ ಹೋಗೋದೇ ಇಲ್ಲ. ಆದ್ರಿಂದ ತುಂಬಾ ಜನ ನಿಮ್ಮ ಫ್ರೆಂಡ್ ಹತ್ರ ಹೋಗಿ ಅವ್ರ ಸಹಾಯ ತಗೊಂಡು ಅವ್ರಿಗೆ ನೋವು ಉಂಟು ಮಾಡ್ತಾ ಇದ್ರೆ ಅವ್ರಿಗೆ ಬೇಜಾರ್ ಮಾಡ್ಕೋಬೇಡಿ ಅಂತ ಹೇಳಿ. ಅವರು ಕಬ್ಬಿನ ರೀತಿ ಅಷ್ಟೇ, ಅಂದ್ರೆ ಎಲ್ಲರಿಗೂ ಸಿಹಿಯನ್ನೇ ಹಂಚ್ತಾ ಇದ್ದಾರೆ. ಆದ್ರಿಂದ ಎಲ್ಲರಿಗೂ ಗೊತ್ತು ಇವ್ರು ಹೆಂಗೂ ನಮ್ಗೇನು ತೊಂದರೆ ಕೊಡಲ್ಲ ಅಂತ, ನಮಗ್ ಸಹಾಯ ಮಾಡ್ತಾರೆ ಅಂತ. ಆದ್ರಿಂದ ಎಲ್ಲರೂ ಹೋಗಿ ಅವ್ರ ಸಹಾಯ ತಗೊಂಡು ಅವ್ರಿಗೆ ತೊಂದರೆ ಕೊಡ್ತಿದ್ದಾರೆ. ಆದ್ರಿಂದ ಅವ್ರ ಮನ್ಸಿಗೆ ಬೇಜಾರ್ ಮಾಡ್ಕೊಳ್ಳೋದು ಬೇಡ. ಜನಗಳು ಅವರ ಮನಸ್ಸಿಗೆ ನೋವು ಮಾಡ್ತಿದ್ದಾರೆ, ಅವ್ರ ಸಹಾಯ ತಗೊಂಡು ಅವ್ರಿಗೇನು ಪ್ರತಿಫಲವಾಗಿ ಸಹಾಯ ಕೊಡ್ತಾ ಇಲ್ಲ ಅಂತ ಅವ್ರು ಸಹಾಯ ಮಾಡೋದನ್ನ ನಿಲ್ಸೋದ್ ಬೇಡ. ಏಕೆಂದ್ರೆ ನಿಮಗೆ ಹೇಗ್ ಗೊತ್ತೋ ಕೈ ಕಬ್ಬು ಸಿಹಿ ಇರತ್ತೆ ಅಂತ, ಹಾಗೆ ಅವ್ರ ಹತ್ರ ಸಹಾಯ ಮಾಡ್ಕೊಳ್ಳೋರು ಎಲ್ಲರಿಗೂ ಇವ್ರ ಬಗ್ಗೆ ಗೊತ್ತಿರುತ್ತೆ, ಇವ್ರು ಬಹಳ ಒಳ್ಳೆಯವರು, ಇವ್ರು ನಮ್ಮ ತೊಂದರೆ ಕೊಡಲ್ಲ ಅಂತ. ಅರ್ಥ ಆಯ್ತಲ್ಲ? ಆ ಗೌರವ ಇರುತ್ತೆ. ಆದ್ರಿಂದ ಆ ತೊಂದರೆ ಅನುಭವಿಸ್ಬೇಕು, ಅನುಭವಿಸ್ಲಿ. ಆದ್ರೆ ಆ ತೊಂದರೆಯಲ್ಲೂ ಒಂದ್ ಸಂತೋಷ ಇದೆ. ಏನಂದ್ರೆ ಜನಗಳು ಅವ್ರ ಹತ್ರ ಹೋಗ್ತಾ ಇದ್ದಾರೆ ಅಂದ್ರೆ ಅವ್ರ ಅಷ್ಟು ಒಳ್ಳೆ ಮನುಷ್ಯರು ಅಂತ ಅಲ್ವಾ? ಹೋಗೋರ್ಗೂ ಗೊತ್ತು ಇವ್ರು ಒಳ್ಳೆ ಮನುಷ್ಯರಾಗಿರ್ತಾರೆ ಅಂತ. ಆದ್ರಿಂದ ನಾವು ಕಬ್ಬಾಗಿರೋಣ ಸಾಧ್ಯ ಆದಷ್ಟು ಅಲ್ವಾ? ಸಾಧ್ಯವಾದಷ್ಟು ಸಿಹಿಯನ್ನ ಹಂಚೋಣ. ಹೀಗೆ ನಾವು ಸಿಹಿ ಹಂಚ್ತಾ ಹೋದಾಗ, ಆ ಒಳ್ಳೆ ಕೆಲಸ ಮಾಡ್ತಾ ಹೋದಾಗ ಕಾಲಕ್ರಮೇಣ ನಮ್ಮ ಹತ್ರ ಬರೋರ್ದು ಮನ ಪರಿವರ್ತನೆ ಆಗ್ಬಹುದು ಅಲ್ವೇ? ಆಗದೆ ಇದ್ರು ನಮ್ಮೊಳ್ಳೆ ಕೆಲಸ ಅಂತೂ ನಿಲ್ಸೋದ್ ಬೇಡ ಅಲ್ವಾ ಸ್ನೇಹಿತರೆ? Thank you so much for listening. Thank you.